ಅದೊಂದು ಭವ್ಯ ಬಂಗಲೆ, ಜನರ ತೆರಿಗೆ ದುಡ್ಡಲ್ಲಿ ನಿರ್ಮಾಣಗೊಂಡಿರುವಂತಹ ಅರಮನೆ, ಐಷಾರಾಮಿ ವ್ಯವಸ್ಥೆಯೇ ಅದರ ಕಡೆಗೆ ನಿಬ್ಬೆರಗಾಗಿ ನೋಡುವಂತೆ ಮಾಡ್ತಿದೆ. ಆಂಧ್ರ ಮಾಜಿ ಸಿಎಂ ಜಗನ್ ನಿರ್ಮಿಸಿದಂತ ಅದೊಂದು ಕೋಟ್ಯಾಂತರ ರೂಪಾಯಿ ವೆಚ್ಚದ ಪ್ಯಾಲೇಸ್ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಮೊದಲಿನಿಂದಲೂ ಕೂಡ ಟೀಕಿಸ್ತಾ ಬಂದಿರುವಂತಹ ಟಿಡಿಪಿ ಮುಂದಿನ ನಡೆಯ ಬಗ್ಗೆ ಕುತೂಹಲ ಕೆರಳಿದೆ. ಏನದು ಮನೆ ರಿಪೋರ್ಟ್ ನೋಡೋಣ.
ಆಂಧ್ರದಲ್ಲಿ ಮತ್ತೆ ಶುರುವಾಯ್ತಾ ದ್ವೇಷ ರಾಜಕೀಯ? ಬುಲ್ಡೋಸರ್ ಹತ್ತಿಸಿ ವೈಎಸ್ಆರ್ಸಿಪಿ ಕಚೇರಿ ಧ್ವಂಸ. ಆಂಧ್ರಪ್ರದೇಶ ವಿಧಾನಸಭಾ ಚುನಾವಣೆ ಫಲಿತಾಂಶ ಹೊರಬಿದ್ದು 20 ದಿನ ಕಳೆದಿಲ್ಲ. ಆಗಲೇ ಆಂಧ್ರದಲ್ಲಿ ದ್ವೇಷ ರಾಜಕೀಯ ಶುರುವಾಯಿತು ಅನ್ನೋ ಅನುಮಾನ ಶುರುವಾಗಿದೆ. ಅಷ್ಟಕ್ಕೂ ಇಂಥದ್ದೊಂದು ಅನುಮಾನ ಕಾಡೋದಕ್ಕೆ ಮೂಲ ಕಾರಣವಿದೆ. ಏನದು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. Chandrababu Naidu ನೇತೃತ್ವದಲ್ಲಿ ಟಿಡಿಪಿ ಅಧಿಕಾರಕ್ಕೆ ಬರ್ತಿದ್ದಂತೆ ವೈಎಸ್ಆರ್ಸಿಪಿ ಕಚೇರಿಯನ್ನ ಧ್ವಂಸಗೊಳಿಸಲಾಗಿದೆ. ಅಕ್ರಮ ಒತ್ತುವರಿ ಹೆಸರಿನಲ್ಲಿ ನಿರ್ಮಾಣದ ಹಂತದ ಕಟ್ಟಡ ಪುಡಿ ಪುಡಿ ಮಾಡಲಾಗಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ Jagan Mohan Reddy ಸರ್ವಾಧಿಕಾರ ನಡೆ ಎಂದು ಬರೆದುಕೊಂಡಿದ್ದಾರೆ. ಅಸಲಿ ವಿಷಯ ಇದಲ್ಲ, ಆಂಧ್ರ ರಾಜಕಾರಣದ ಇಂಟ್ರೆಸ್ಟಿಂಗ್ ಸಂಗತಿ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುನ್ನ ಈ ವಿಡಿಯೋವನ್ನ ನೋಡ್ಕೊಂಡ್ಬಿಡಿ. ನೋಡಿದ್ರಲ್ಲ, ಇದು ಸಿಎಂ ಆಗಿದ್ದಾಗ Jagan Mohan Reddy ಕಟ್ಟಿರೋ ಭವ್ಯ ಅರಮನೆ. ವಿಶಾಖಪಟ್ಟಣದ ರಿಷಿಕೊಂಡ ಬೆಟ್ಟದಲ್ಲಿ ಈ ಭವ್ಯ ಬಂಗಲೆ ನಿರ್ಮಾಣ ಮಾಡಿದ್ದಾರೆ. ಸಮುದ್ರ ತಟ್ಟದಲ್ಲಿನ ಅರಮನೆಯ ಐಷಾರಾಮಿ ವ್ಯವಸ್ಥೆಯೇ ನಿಬ್ಬೆರಗಾಗಿ ನೋಡುವಂತಿದೆ. ಇಲ್ಲಿನ ಒಂದೊಂದು ವಸ್ತುವಿನ ಖರೀದಿಗೂ ಸರ್ಕಾರ ಸುರಿದಿರೋದು ಕೋಟಿ ಕೋಟಿ ಹಣ. ಸದ್ಯ ಈ ಐಷಾರಾಮಿ ಕಟ್ಟಡದ ಮೇಲೆ ಟಿಡಿಪಿ ಕಣ್ಣು ಬಿದ್ದಿರೋ ಅನುಮಾನ ಶುರುವಾಗಿದೆ. ಏನಿದು ವಿವಾದ ಅನ್ನೋದಕ್ಕೂ ಮೊದಲು ಐಷಾರಾಮಿ ಕಟ್ಟಡದ ವಿವರಗಳನ್ನ ತೋರಿಸ್ತೀವಿ ನೋಡಿ. ರಿಷಿಕೊಂಡ ಬಂಗಲೆಗೆ ಜಗನ್ ಸರ್ಕಾರ ಬರೋಬ್ಬರಿ 550 ಕೋಟಿ ರೂಪಾಯಿ ವೆಚ್ಚ ಮಾಡಿದೆ. ಇಷ್ಟೇ ಅಲ್ಲ, ಭವ್ಯ ಬಂಗಲೆ ಒಳಗಿನ ವಸ್ತುಗಳಿಗೆ ಆಗಿರೋ ಖರ್ಚು ಮೂಗಿನ ಮೇಲೆ ಬೆರಳಿಡುವಂತಿದೆ. ರಿಷಿಕೊಂಡ ಅರಮನೆಯ ಒಳಗೆ ಸ್ನಾನ ಮಾಡುವುದಕ್ಕೆ ಇರೋ ಬಾಟಬ್ಗೆ ಬರೋಬ್ಬರಿ 40 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಎನ್ನಲಾಗಿದೆ. ಹಾಗೆಯೇ ಕಮಾಡ್ಗೆ 10ರಿಂದ 12 ಲಕ್ಷ ವೆಚ್ಚವಾದರೆ ಕೊಠಡಿ ದೀಪಾಲಂಕಾರಕ್ಕೆ 2 ಲಕ್ಷ ಹಣವಾಗಿದೆ. ಇನ್ನು ಬಂಗಲೆ ಒಳಗಿನ ಅಲಂಕಾರಕ್ಕೆ 33 ಕೋಟಿ, ಗಾರ್ಡನ್ಗೆ 50 ಕೋಟಿ, ಮಾರ್ಬಲ್ಗೆ 6 ಕೋಟಿ 20 ಲಕ್ಷ, ಅಡುಗೆ ಉಪಕರಣಕ್ಕೆ 1 ಕೋಟಿ 1 ಲಕ್ಷ ಖರ್ಚಾಗಿದೆ. ಇನ್ನು ಬಟ್ಟೆ ಹಾಗೂ ಅಲಂಕಾರಿಕ ವಸ್ತುಗಳನ್ನ ಇಡುವುದಕ್ಕೆ ಜಗನ್ ಸರ್ಕಾರ 1 ಕೋಟಿ 41 ಲಕ್ಷ ರೂಪಾಯಿ ವ್ಯಯಿಸಿದೆ.
ಈ ಬಂಗಲೆ ಮೇಲೆ ಟಿಡಿಪಿ ಮೊದಲಿನಿಂದಲೂ ಕಣ್ಣಿಟ್ಟಿತ್ತು. ಜನರ ತೆರಿಗೆ ಹಣ ದುರ್ಬಳಕೆ ಅಂತ ಆರೋಪಿಸ್ತಲೇ ಬಂದಿತ್ತು. ಇದೀಗ ವೈಎಸ್ಆರ್ಸಿಪಿ ಕಚೇರಿ ಕೆಡವಿದ್ದು ಈ ಬಂಗಲೆ ಮೇಲೆ ಸದ್ಯ ಎಲ್ಲರ ಕಣ್ಣು ನೆಟ್ಟಿದೆ. ಇನ್ನು ರಿಷಿಕೊಂಡ ಬಂಗಲೆ ವಿವಾದದ ಬಗ್ಗೆ ನೋಡೋದಾದ್ರೆ, ಅಸಲಿಗೆ ಈ ವಿವಾದ ಶುರುವಾಗಿದ್ದು 2021ರಲ್ಲಿ. ರಿಷಿಕೊಂಡ ಬೆಟ್ಟದ ಮೇಲೆ ಹರಿತ ರೆಸಾರ್ಟ್ ಇತ್ತು. ಅದನ್ನ ಮರು ಅಭಿವೃದ್ಧಿ ಮಾಡುವುದಾಗಿ ಜಗನ್ ಸರ್ಕಾರ ಘೋಷಣೆ ಮಾಡಿತ್ತು. ಇದಾದ ಬಳಿಕ ವಿಪಕ್ಷದಲ್ಲಿದ್ದ ಟಿಡಿಪಿ ಹಾಗೂ ಜನಸೇನಾ ನಾಯಕರು ಮುಗಿಬಿದ್ದಿದ್ರು. ಎರಡನೇ ಸಲ ಅಧಿಕಾರಕ್ಕೆ ಬರ್ತೀವಿ ಅಂತಲೇ ಜಗನ್ ತಮ್ಮ ವಾಸಕ್ಕೆ ಬಂಗಲೆ ಕಟ್ಟಿದ್ದಾರೆಂದು ಆರೋಪಿಸಿದ್ರು. ರೆಸಾರ್ಟ್ ಮರು ಅಭಿವೃದ್ಧಿ ನೆಪಕ್ಕೆ ಐಷಾರಾಮಿ ಅರಮನೆ ಕಟ್ಟಲಾಗಿದೆ. ಜನರ ತೆರಿಗೆ ಹಣದಿಂದ ವೈಭವೋಪೇತ ಜೀವನ ನಡೆಸುವುದಕ್ಕೆ ಜಗನ್ ಮುಂದಾಗಿದ್ರು. ಸಿಎಂ ಕ್ಯಾಂಪ್ ಆಫೀಸ್ ಮಾಡಿಕೊಳ್ಳುವ ಯೋಜನೆ ರೂಪಿಸಿದ್ರು ಅಂತ ಟಿಡಿಪಿ ಗಂಭೀರ ಆರೋಪ ಮಾಡಿದೆ. ಆದರೆ ಇದ್ಯಾವ ಆರೋಪಕ್ಕೂ ತಲೆ ಕೆಡಿಸಿಕೊಳ್ಳದ ವೈಎಸ್ಆರ್ಸಿಪಿ ಅದು ಪ್ರವಾಸೋದ್ಯಮಕ್ಕಾಗಿ ಕಟ್ಟಿದ ಕಟ್ಟಡ, ಅದನ್ನ ಹೇಗೆ ಬಳಸಿಕೊಳ್ತಾರೆ ಅನ್ನೋದು ಈಗಿನ ಸರ್ಕಾರಕ್ಕೆ ಬಿಟ್ಟಿದೆ ಎಂದಿದೆ. ರಾಜಕೀಯ ನಾಯಕರ ಜಟಾಪಟಿ ಏನೇ ಇರಲಿ, 12 ಬೆಡ್ರೂಮ್, 7 ಬ್ಲಾಕ್, 1,41,433 ಚದರ ಮೀಟರ್ ವಿಸ್ತೀರ್ಣದ ಬಂಗಲೆ ಕಟ್ಟಿರೋದು ಜನರದ್ದೇ ಹಣದಿಂದ ಅನ್ನೋದು ವಿಪರ್ಯಾಸವೇ ಸರಿ. ಹರೀಶ್, ನವದೆಹಲಿ, TV9.